ನೋಡಿ ಸ್ನೇಹಿತರೆ, ಈ ಅಧಿಕಾರಿಗಳಿಗೆ ಮತ್ತು ಈ ರಾಜಕಾರಣಿಗಳಿಗೆ ಅಧಿಕಾರ ಏನು ಶಾಶ್ವತನ? ಈ ರಾಜಕಾರಣಿಗಳಿಗೆ ಅಧಿಕಾರದ ಆಯಸ್ಸೆಷ್ಟು? 5 ವರ್ಷ. ಆಮೇಲೆ ಈ ಅಧಿಕಾರಿಗಳಿಗೆ 60 ವರ್ಷಕ್ಕೆ ರಿಟೈರ್ಡು. ಆಮೇಲೆ ಈ ಅಧಿಕಾರಿಗಳು ಈ ರಾಜಕಾರಣಿಗಳು ಏನು ಸಂಬಂಧ ಅಂದರೆ, ಒಬ್ಬ ರಾಜಕಾರಣಿ ಅಧಿಕಾರಿನ ಏಕವಚನದಲ್ಲಿ ಬಾಯಿಗೆ ಬಂದಂಗೆ ಬೈದ್ರು ಅಧಿಕಾರಿಗಳು ಚಕಾರ ಎತ್ತಲ್ಲ. ಈ ರಾಜಕಾರಣಿಗೆ ಅಹಂಕಾರನ ಅಥವಾ ದುರಹಂಕಾರನ ಅಥವಾ ಈ ಅಧಿಕಾರಿಯ ಭ್ರಷ್ಟಾಚಾರನ? ಈ ರಾಜಕಾರಣಿಗಳು ಬಾಯಿಗೆ ಬಂದಂಗೆ ಬೈತಾರೆ. ಅದೇ ರೀತಿ ಈ ಸರ್ಕಾರಿ ನೌಕರರಿದ್ದಾರಲ್ಲ, ಅಧಿಕಾರಿಗಳು, ಜನಸಾಮಾನ್ಯರನ್ನು ಅಷ್ಟೇ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಏಕವಚನದಲ್ಲಿ ಸಂಬೋಧಿಸ್ತಾರೆ. ಇದಕ್ಕೆ ಕಾರಣ ಏನು? ಅಧಿಕಾರದ ಮದನ ಅಥವಾ ನಮ್ಮ ಜನರಲ್ಲಿ ಸ್ವಾಭಿಮಾನದ ಇಲ್ಲದೆ ಇರೋದ? ಸ್ನೇಹಿತರೆ, ಇದಕ್ಕೆ ಕಾರಣ ಇದ್ದೇ ಇದೆ, ಅದಕ್ಕೆ ಪರಿಹಾರನೂ ಇರಲೇಬೇಕಲ್ವಾ? ಈ ಕಾರಣವನ್ನ ಮತ್ತು ಪರಿಹಾರವನ್ನ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೀನಿ. Prajakeeya Srinivas Belur. Welcome to my channel Prajakeeya Srinivas Belur. ಸ್ನೇಹಿತರೆ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಯಾಕೆ ಅಂದರೆ ಈ ವಿಡಿಯೋದ ಕೊನೆಯಲ್ಲಿ ಮಾರಲ್ ಆಫ್ the story ಇರುತ್ತೆ. ಸ್ನೇಹಿತರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು CM ಆಗಿದ್ದಾರೆ. ಇವ್ರು ಕಂಡ್ರೆ ನಮಗೆ ಬಹಳ ಇಷ್ಟ. ಯಾಕಂತಂದ್ರೆ ಸಮಾಜ ನಿರ್ಮಾಣ ಮಾಡಬೇಕು, ಎಲ್ಲರನ್ನ ಸಮಾನವಾಗಿ ಕಾಣಬೇಕು ಹಾಗೂ ತತ್ವ ಸಿದ್ಧಾಂತಗಳಿಗೆ ಅಂಬೇಡ್ಕರ್, ಬಸವಣ್ಣ, ಗಾಂಧಿ, ಬುದ್ಧ ಇವರ ತತ್ವಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಅಂತ ಹೋರಾಟ ಮಾಡ್ತೀನಿ ಅಂತ ಎಲ್ಲ ಜಾತಿಯ ಜನರನ್ನ, ಬಡವರನ್ನ ಬಹಳ ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತ. ಆದರೆ ಇವರಿಗೆ ಕೆಲವು ಸಣ್ಣ ಪುಟ್ಟ ಲೋಪದೋಷಗಳಿದೆ. ಏನಪ್ಪಾ ಅಂದರೆ ಇವರು ದುರಹಂಕಾರಿ ಅಂತ ಆರೋಪ ಇದು. ಆಮೇಲೆ ಇವರಿಗೆ ಅಧಿಕಾರದ ಆಸೆ ಇದೆ ಅಂತ.
ಸ್ನೇಹಿತರೆ, ಇವೆರಡನ್ನ ಬಿಟ್ಟರೆ ಸಿದ್ದರಾಮಯ್ಯನವರು ರಾಜ್ಯದಲ್ಲೇ ಅತ್ಯಂತ ಶ್ರೇಷ್ಠ ನಾಯಕರಾಗ್ತಾರೆ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮುಂಚೂಣಿ ನಾಯಕರಾಗ್ತಾರೆ. ಇವರಿಗೆ ದುರಹಂಕಾರ ಇದೆ, ಅಹಂಕಾರ ಇದೆ, ಅಧಿಕಾರಿಗಳನ್ನ ಏಕವಚನ ಮಾತಾಡಿಸ್ತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್, ಮೊನ್ನೆ ವಿಜಯನಗರದಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ಒಂದು ಪ್ರೋಗ್ರಾಮ್ ಇತ್ತು. ಆ ಪ್ರೋಗ್ರಾಮಲ್ಲಿ ಮಾತಾಡ್ತಾ ಮಾತಾಡ್ತಾ ಕೊನೆಯಲ್ಲಿದ್ದವ್ರು ಯಾರು ಅಂತ ಕೇಳಿದರು. ಅದಕ್ಕೆ ಅವರು ನಾನು DC ಅಂತ ಹೇಳಿದರು. DC Diwakar ಅಂತ. ಸ್ವಾಮೀಜಿ ಪಕ್ಕದಲ್ಲಿ ಲಾಸ್ಟಿಗೆ ಕೂತಿದ್ರು. ಆದರೆ ಸಿದ್ದರಾಮಯ್ಯನವರ ಪಿತ್ತ ನೆತ್ತಿಗೆ ಏರ್ಬಿಡ್ತು. ಯಾಕೆ ಬಂದಿಲ್ಲಿ ಕೂತ್ಕೊಂಡಿದೀಯಾ, ಕೆಳಗಡೆ ಹೋಗು, ಕೆಳಗಡೆ ಕಳಿಸಿದ್ರು. ಅದು ಈ ಪ್ರೆಸ್ನವ್ರ ಮುಂದೆ, ಸಾರ್ವಜನಿಕರ ಮುಂದೆ, ಒಬ್ಬ ಆರ್ಡಿನರಿ ಪರ್ಸನ್ ಅಲ್ಲ, ಒಬ್ಬ DCಯನ್ನ ಹೀಗೆ ನೇರವಾಗಿ ಕೆಳಗಿಳಿಸಿ ಕೂತಿದ್ದವ್ರು ಇಳಿಸ್ ಕಳಿಸಿದ್ರೆ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿರುತ್ತಲ್ವಾ? ಅಥವಾ ಅವರ ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ಸ್ನೇಹಿತರು ಅವರೆಲ್ಲರೆದುರಿಗೆ ಅವರಿಗೆ ಸ್ವಾಭಿಮಾನ ಹೋಗಿರುತ್ತಲ್ವಾ? ಇದನ್ನ ಅಷ್ಟು ದೊಡ್ಡ ನಾಯಕರು ಸಿದ್ದರಾಮಯ್ಯನವರು ಈ ಅಹಂಕಾರವನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ಯಾಕೆ ಹೀಗಾಗ್ತಾ ಇದೆ ಸ್ನೇಹಿತರೆ? ನಂಬರ್ 2, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್, ಅಶೋಕ ಚಕ್ರವರ್ತಿಯವರು ಸ್ಟ್ರೈಕ್ ಮಾಡಕ್ ಬಂದಿದ್ರು. ಆಗ ಒಬ್ಬರು ಪೊಲೀಸ್ ಆಫೀಸರು ಅವರನ್ನು ತಡೆದಿದ್ದಕ್ಕೆ ಅವರನ್ನ ಬಾಯಿಗೆ ಬಂದಂಗೆ ಬೈದ್ರು. ಬಾಯಿಗೆ ಹೇಗೆ ಬರ್ತಂಗೆ ದಾರಿನಲ್ಲಿ ಬೈತಾರಲ್ಲ, ವಿರೋಧ ಪಕ್ಷ ನಾಯಕ ಅನ್ನೋದನ್ನು ಮರೆತು ಏಕವಚನದಲ್ಲ ಅಶ್ಲೀಲ ಪದಗಳನ್ನ ಉಪಯೋಗಿಸಿ ಬೈದ್ರು. ಆದರೂ ಸಹಿತ ಆ ಪೊಲೀಸ್ ಆಫೀಸರ್ಗೆ ಸ್ವಾಭಿಮಾನಕ್ಕೆ ಧಕ್ಕೆನೇ ಆಗಲಿಲ್ಲ. ಒಳಗಡೆ ಆಗಿರುತ್ತೆ, ಹೊರಗಡೆ ನೋಡಿದ್ರೆ ಬಹಳ ಬೇಜಾರಾಗುತ್ತೆ. ನಮ್ಮಂಥ ಸ್ವಾಭಿಮಾನಿಗಳಿಗೆ ನಿಜಕ್ಕೂ ಬೇಜಾರಾಗುತ್ತೆ. ಆದರೆ ಅವ್ರಿಗೆ ಆಗಲೇ ಇಲ್ಲ. ಇದಕ್ಕೆ ಕಾರಣ ಏನು? ಇದಕ್ಕೆ ಪರಿಹಾರ ಏನು? ಅದೇ ರೀತಿ ಸನ್ಮಾನ್ಯ ಹುಲ್ಲಳ್ಳಿ ಸುರೇಶ್ ಅವರು, HK Suresh, ಶಾಸಕರು ಬೇಲೂರು. ಇವರು ನಮ್ಮ ಹಾಸನದಲ್ಲಿ ಹಾಸನಾಂಬ ದೇವಾಲಯ ಇರುತ್ತೆ. ಅದು ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆಗೆಯುತ್ತೆ. ಒಂದು 9 ದಿನ 10 ದಿನ ಇರುತ್ತೆ ಅಷ್ಟೆ. ಅಲ್ಲಿ ಸಾವಿರಾರು ಜನ ಸಾಮಾನ್ಯ ಭಕ್ತರು ಬರ್ತಾರೆ.
VIPಗಳು ಇರ್ತಾರೆ, ಆದರೆ ಸಾಮಾನ್ಯ ಭಕ್ತರು ಬೆಳಗಿನ ಜಾವ 4 ಗಂಟೆಯಿಂದ ಕ್ಯೂನಲ್ಲಿ ನಿಂತೇ ಇರ್ತಾರೆ. MLAಗಳು, ಮಿನಿಸ್ಟ್ರುಗಳು, ಚೀಫ್ ಮಿನಿಸ್ಟ್ರುಗಳು VIP ಸೀಟಲ್ಲಿ ಅಥವಾ VIP ಲೈನಲ್ಲಿ ಹೋಗ್ತಾ ಇರ್ತಾರೆ, ದರ್ಶನ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಈ BJPಯ ಕೆಲವು ಲೀಡರ್ಸ್ಗಳಿದ್ರು. ಲೀಡರ್ಸಲ್ಲೂ VIP ಲೈನಲ್ಲಿ ಹೋಗ್ತಾ ಇದ್ರು. DC ಅವರಾದಂಥ ಸತ್ಯಭಾಮ ಅವರವರು, ಸರ್ ಸ್ವಲ್ಪ ಬೇಗ ಹೋಗಿ ಸಾರ್ ಅಂದರು. ಅದಕ್ಕೆ ತಿರುಗಿ ನಿಂತಂತ ಸುರೇಶ್ ಅಣ್ಣ, ಹೋಗೋದಿಲ್ಲ, ಏನ್ ಮಾಡ್ತೀರಾ? ಆ ಸಾಮಾನ್ಯ ಜನ ಬೆಳಿಗ್ಗೆ 4 ಗಂಟೆಯಿಂದ ನಿಂತಿದ್ದಾರೆ, ಇವರು ಮೆಲ್ಲಗೆ ಹೋಗಿ ಸಾರ್ ಅಂತ ಹೇಳಿದ್ರು ಸಹಿತ, ರಿಕ್ವೆಸ್ಟ್ ಮಾಡ್ಕೊಂಡ್ರು ಸಹಿತ DC ಅವ್ರ ಮೇಲೆ ಎಗರು ಬಿದ್ರು. ಇದಕ್ಕೆ ಕಾರಣ ಏನು? ಇದಕ್ಕೆ ಪರಿಹಾರ ಏನು? DC ಅವರು ಒಂದು ಮಾತಾಡ್ಲಿಲ್ಲ. ಸ್ನೇಹಿತರೆ, ಇವರೆಲ್ಲ ಇಷ್ಟೊಂದು ಅಧಿಕಾರಿಗಳ ಮೇಲೆ ರೋಷಾವೇಶವಾಗಿ ಮಾತಾಡ್ತಾರೆ. ಅದೇ ರೀತಿ ಅಧಿಕಾರಿಗಳು ಅಷ್ಟೇ, ಸಾಮಾನ್ಯ ಜನ ಸಿಕ್ಬಿಟ್ರೆ ಅವ್ರನ್ನ ಹೇಗ್ ಬೇಕಾಗಿ ಮಾತಾಡಿಸ್ತಾರೆ. ಇದು ಒಂದು ಸಾಮಾನ್ಯವಾದಂಥ ವಿಚಾರ ಆಗ್ಬಿಟ್ಟಿದೆ. ಯಾರೂ ಸಹಿತ, ಅಧಿಕಾರಿಗಳು ಸಹಿತ ರಾಜಕಾರಣಿಗಳ ಮೇಲೆ ಆಕ್ಷನ್ ತೊಗೊಳಕ್ಕಾಗಲ್ಲ, ಅಥವಾ ನಾವು ಸಹಿತ ಸಾಮಾನ್ಯ ಜನ ಅಧಿಕಾರಿಗಳ ಮೇಲೂ ಆಕ್ಷನ್ ತಗೊಳಕ್ಕಾಗಲ್ಲ. ಇದಕ್ಕೆ ಕಾರಣ ಏನು? ನಂಬರ್ 1 ಕಾರಣ, ನಮ್ಮಲ್ಲಿ ಸ್ವಾಭಿಮಾನದ ಕೊರತೆ ಇದೆ. ಸ್ವಾಭಿಮಾನವನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಈ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮಾನವೀಯ ಮೌಲ್ಯಗಳನ್ನು ಕಳ್ಕೊಂಡಿದ್ದಾರೆ. ಮಾನವೀಯ ಮೌಲ್ಯ, ಮನುಷ್ಯತ್ವವನ್ನು ಮರೆತಿದ್ದಾರೆ. ಸ್ನೇಹಿತರೆ, ನಿಮ್ಗೊಂದು ಅರ್ಥ ಆಗಲಿ, ಎಲ್ಲ ಚೀಫ್ ಮಿನಿಸ್ಟರ್ ಆಗಲಿ, MLAಗಳಾಗಲಿ, MPಗಳಾಗಲಿ, ಮಿನಿಸ್ಟ್ರುಗಳಾಗಲಿ, DC ಆಗಲಿ, AC ಆಗಲಿ, ತಹಶೀಲ್ದಾರ್ ಆಗಲಿ, ಎಲ್ಲರೂ ಸಹಿತ ಸಂಬಳಕ್ಕೆ ಕೆಲಸ ಮಾಡ್ತಾರೆ. ಎಲ್ಲ ಅಧಿಕಾರಿಗಳು ಸಹಿತ ಸಂಬಳಕ್ಕೆ ಕೆಲಸ ಮಾಡ್ತಾರೆ. ಯಾರ ದುಡ್ಡಲ್ಲಿ ಸಂಬಳ ತಗೊಂತಾರೆ? ಜನಸಾಮಾನ್ಯ ತೆರಿಗೆ ಹಣದಲ್ಲಿ ಸಂಬಳ ತಗೊಂತಾರೆ ಅನ್ನೋ ಸತ್ಯನ ನೀವು ಅರ್ಥ ಮಾಡ್ಕೋಬೇಕು. ಸಾಮಾನ್ಯ ಜನರ ಮೇಲೆ ನಿಮ್ಮ ಆಕ್ರಮಣಕಾರಿ ಮಾತುಗಾರಿಕೆ ಅಥವಾ ರಾಜಕಾರಣಿಗಳು ಅಧಿಕಾರಿಗಳ ಮೇಲೆ, ಇದಕ್ಕೆಲ್ಲ ಕಾರಣ ಭ್ರಷ್ಟಾಚಾರ.
ರಾಜಕಾರಣಿಗಳಿಗೆ ಭ್ರಷ್ಟಾಚಾರ ಆದ್ರೆ ಅಧಿಕಾರಿಗಳಿಗೂ ಸಹಿತ ಹಣದ ಆಸೆ. ಎಲ್ಲಿ ನಾವು ಅಧಿಕಾರಿಗಳು ರಾಜಕಾರಣಿಗಳನ್ನ ಎಗ್ನೆಸ್ಟ್ ಮಾಡ್ಕೊಂಡ್ರೆ ನಮ್ಮನ್ನ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೋ ಅನ್ನೋ ಭಯ. ಲಕ್ಷ ಲಕ್ಷ ಕೊಟ್ಟು ಬಂದಿರ್ತಾರೆ, ಏನಾದರೂ ಸಮಸ್ಯೆ ಆಗ್ಬಿಟ್ರೆ ಅನ್ನೋ ಭಯ. ಎಲ್ಲರಿಗೂ ಸಹಿತ ಕಾರಣ ಇಷ್ಟೇ, ಹಣ, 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 ಹಣ. ಸ್ವಾಭಿಮಾನ ಇಲ್ಲ, ಮಾನವತ್ವತೆ ಇಲ್ಲ, ಮನುಷ್ಯತ್ವ ಇಲ್ಲ. ಈ ಎಲ್ಲವನ್ನ ಬಿಟ್ಟು ಬರೀ ಹಣ ಮಾಡಲಿಕ್ಕೆ ಯೋಚನೆ ಮಾಡುವಂಥವ್ರು ಹೀಗೆ ತಗ್ಗಿ ಬಗ್ಗಿ ನಡೀತಾ ಇದ್ದಾರೆ. ಇವರಿಗೆಲ್ಲ ಸಂಬಳ ಕೊಡ್ತಿರೋರು ನಾವೇ, ಆದರೆ ನಾವು ಸಹಿತ ಅಧಿಕಾರಿಗಳಿಗೆ ಭಯದಿಂದ ಬದುಕ್ತಾ ಇದ್ದೀವಿ. ಸ್ನೇಹಿತರೆ, ಇದಕ್ಕೆ ಪರಿಹಾರ ಏನು? ಪರಿಹಾರ ನಿಮ್ಮ ಕೈಲೇ ಇದೆ ಸ್ನೇಹಿತರೆ. ಪ್ರತಿ 5 ವರ್ಷಕ್ಕೊಮ್ಮೆ ಚುನಾವಣೆ ಬರುತ್ತೆ. ಈ ಚುನಾವಣೆಯಲ್ಲಿ ನೀವು ಭ್ರಷ್ಟರಾಗಬೇಡಿ, ಅಂದ್ರೆ ನಾವು ಭ್ರಷ್ಟರಾಗೋದು ಬೇಡ. ಯಾವುದೇ ಕಾರಣಕ್ಕೂ ಅವರು ಕೊಡುವಂಥ ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಹತ್ರ ಬ್ರಹ್ಮವಿದ್ಯೆ ಇದೆ, ಬ್ರಹ್ಮಾಸ್ತ್ರ ಇದೆ, ನಿಮಗೆ ವಿದ್ಯೆ ಇದೆ, ಸಂವಿಧಾನ ಕೊಟ್ಟಂತ ರೈಟ್ಸ್ ಇದೆ. ಯಾರನ್ನು ಬೇಕಾದರೂ ನೀವು ಚೇಂಜ್ ಮಾಡ್ಬೋದು. ಈ ರಾಜಕಾರಣಿಗಳು ಸರಿಯಾಗ್ಬಿಟ್ರೆ ಅಧಿಕಾರಿ ವರ್ಗದವರು ಸರಿಯಾಗ್ತಾರೆ. ನೀವು ಸರಿಯಾಗ್ಬೇಕು ಫಸ್ಟ್. ಹಣಕ್ಕಾಗಿ, ಎಂಡಕ್ಕಾಗಿ, ಸೀರೆಗಾಗಿ, ಪಂಚೆಗಾಗಿ, ಜಾತಿಗಾಗಿ, ಧರ್ಮಕ್ಕಾಗಿ ಮತ ಚಲಾವಣೆ ಮಾಡೋದನ್ನ ನೀವು ನಿಲ್ಲಿಸ್ಬೇಕು. ಆಗ ಮಾತ್ರ ಈ ದಬ್ಬಾಳಿಕೆ, ದೌರ್ಜನ್ಯ, ಅಹಂಕಾರ, ದುರಹಂಕಾರ ಎಲ್ಲವೂ ನಿಂತೋಗುತ್ತೆ. ಸ್ನೇಹಿತರೆ, ಮಾರಲ್ ಆಫ್ the story ಏನಪ್ಪಾ ಅಂದ್ರೆ, ಈ ದೇಶದಲ್ಲಿ, ಅಂದ್ರೆ ನಮ್ಮ ದೇಶದಲ್ಲಿ ಭಿಕ್ಷುಕರಿಗೂ ರಾಷ್ಟ್ರಪತಿಯವರಿಗೂ ಒಂದೇ ಓಟು, ಸಮಾನತೆ ಇದೆ. ನಿಮ್ಮ ಓಟನ್ನ ಸರಿಯಾಗಿ ಚಲಾಯಿಸಿದ್ರೆ ಸಮ ಸಮಾಜ ನಿರ್ಮಾಣ ಮಾಡಬಹುದು. ಯಾರು ಯಾರನ್ನ ಸಹಿತ ಕೀಳಾಗಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಸಮಾಜ ಸಮಾನವಾಗಿರ್ಬೋದು. ಬುದ್ಧ, ಬಸವ, ಅಂಬೇಡ್ಕರ್ ಹೇಳಿದಂಥ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.